ಏನ್ರಿ ಸಿದ್ದರಾಮಯ್ಯನವರೇ, ನಮ್ಮ ವಾಲ್ಮೀಕಿ ನಿಗಮದ ಹಣವೇ ಬೇಕಾ ನಿಮಗೆ? ಮಾಜಿ ಬಿಜೆಪಿ ಎಂಎಲ್ಎ ತಿಪ್ಪೇಸ್ವಾಮಿ ಪ್ರಶ್ನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಖಜಾನೆ ಖಾಲಿ ಮಾಡಿಕೊಂಡಿದೆ. ಸಿದ್ದರಾಮಯ್ಯನವರೇ, ಬಿಟ್ಟಿ ಭಾಗ್ಯ ಕೊಡಲಿಕ್ಕೆ ವಾಲ್ಮೀಕಿ ಹಾಗೂ ಏಕೆ ಜನಗಳ ದುಡ್ಡೇ ಬೇಕಾಗಿತ್ತ ನಿಮಗೆ ಅಂತ ಮೊಳಕಾಲ್ಮೂರು ಬಿಜೆಪಿ ಶಾಸಕ ತಿಪ್ಪೇಸ್ವಾಮಿ ಗುಡುಗಿದ್ದಾರೆ. ಅವರು ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ 187 ಕೋಟಿ ವಾಲ್ಮೀಕಿ ನಿಗಮದಿಂದ ಸಿದ್ದರಾಮಯ್ಯನವರ ಸರ್ಕಾರ ಕೊಳ್ಳೆ ಹೊಡೆದಿದೆ. ಸ್ವಾಮಿ ಸಿದ್ದರಾಮಯ್ಯನವರೇ, ವಾಲ್ಮೀಕಿ ಸಮುದಾಯದ ಹಾಗೂ ಏಕೆ ಸಮುದಾಯದಿಂದ ಈ ಹಣವನ್ನು ದುರುಪಯೋಗ ಮಾಡಿಕೊಂಡು ಬಿಟ್ಟಿ ಭಾಗ್ಯಕ್ಕೆ ಹಣ ಬಳಕೆ ಮಾಡಿಕೊಂಡಿರುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದಲ್ಲದೆ ವಾಲ್ಮೀಕಿ ಜನಾಂಗ ಹಾಗೂ ಏಕೆ ಜನಾಂಗದ ಒಟ್ಟು ಮೊತ್ತ 25,000 ಕೋಟಿ ಕಾಂಗ್ರೆಸ್ ಸರ್ಕಾರ ಹಣ ದುರ್ಬಳಕೆ ಮಾಡಿಕೊಂಡಿದೆ. ಈತ ಜನಸಾಮಾನ್ಯರ ಹಾಲಿನ ದರ, ನೀರಿನ ದರ, ಪೆಟ್ರೋಲ್ ಡೀಸೆಲ್ ಕಂದಾಯ ಹೀಗೆ ಎಲ್ಲ ದಿನಸಿ ವಸ್ತುಗಳ ದರವನ್ನು ಹೆಚ್ಚಿಗೆ ಮಾಡಿ ಸಾಮಾನ್ಯರ ಜನರ ಹೊಟ್ಟೆಯ ಮೇಲೆ ಬರೆ ಎಳೆದಿದ್ದಾರೆ. ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ದುರಾಡಳಿತದಿಂದ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿ ಹಣ ಗಳಿಕೆ ಮಾಡಿಕೊಳ್ತಿದ್ದಾರೆ ಅಂತ ಆರೋಪಿಸಿದರು. ಇನ್ನು ನಮ್ಮ ವಾಲ್ಮೀಕಿ ಸಮುದಾಯ ಹಾಗೂ ಏಕೆ ಸಮುದಾಯಗಳು ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕಿಲ್ವಾ? ಹಾಗಾದರೆ ನಮ್ಮ ಹಣವನ್ನು ಯಾಕೆ ದುರ್ಬಳಕೆ ಮಾಡಿಕೊಂಡಿರಿ? ಇದಕ್ಕೆ ಮುಖ್ಯಮಂತ್ರಿಗಳೇ ಹೊಣೆಗಾರಿಕೆ ಆಗಬೇಕು. ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕು. ಅಲ್ಲದೆ ಸಂಬಂಧಪಟ್ಟ ಇಲಾಖೆಯ ಮಂತ್ರಿಗಳು ರಾಜೀನಾಮೆಯನ್ನು ಘೋಷಣೆ ಮಾಡಬೇಕು. ಇಲ್ಲದೇ ಇದ್ದರೆ ಉಗ್ರವಾದ ಪ್ರತಿಭಟನೆಗೆ ನಾವು ಮುಂದಾಗ್ತೇವೆ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ನೀಡಿದರು. ವರದಿ ಹರೀಶ್ ನಾಯಕನಹಟ್ಟಿ.
ಇಲ್ಲಲ್ಲ MLAಗಳನ್ನ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಾ?
ಅದೇ ಕಾನೂನು ವ್ಯವಸ್ಥೆನೇ ಇಲ್ಲ ರಾಜ್ಯದಲ್ಲಿ.
ಸುವ್ಯವಸ್ಥೆ ಇಲ್ಲ,
ಆ ಕಾನೂನು ವ್ಯವಸ್ಥೆನೇ ಇಲ್ಲ, ವ್ಯವಸ್ಥೆ ಎಲ್ಲ ಕೆಟ್ಟು ಹೋಗ್ಬಿಟ್ಟಿದೆ, ಹದಗೆಟ್ಟು ಹೋಗ್ಬಿಟ್ಟಿದೆ ಎಲ್ಲ. ಮತ್ತೆ ಇನ್ನೇನು ಇವರು ಬಡವರು ರಕ್ಷಣೆ ಮಾಡ್ತಾರೆ?
ಒಬ್ಬೊಬ್ಬರ ಒಬ್ಬರ ಮೇಲೆ ಶಿಸ್ತಿನ ಕ್ರಮ ತಗೊಂಡಿಲ್ಲಲ್ಲ ಅಂತ ನಾವು ಹೇಳ್ತೀವಿ.
ಅದಪ್ಪ, ಅವರೆಲ್ಲ ಈಲ್ಡ್ ಆಗಿಬಿಟ್ಟಿದಾರಲ್ಲ ಇವರು, ಬೈಲಿಗೆ ಬಂದ್ಬಿಡ್ತದೆ ಅಂತ ಹೇಳ್ತಿ ಬಿಟ್ಟು ಅದರಿಂದ ಎಲ್ಲ ಈಲ್ಡ್ ಆಗಿಬಿಟ್ಟು ಯಾವ ಕಾನೂನು ತಗೊಂಬಂದಿಲ್ಲ, ಶಿಸ್ತು ಕ್ರಮ ಇಲ್ಲ, ಏನೂ ಇಲ್ಲ.
ಎಲ್ಲ ಇನ್ವಾಲ್ವ್ ಆಗಿದ್ದಾರೆ. ಹಾಂ.
ಆದ್ದರಿಂದ ಈ CBIನವ್ರಿಗೆ ಏನೋ ಕೊಟ್ಟಿದ್ದಾರಲ್ಲ ಬ್ಯಾಂಕ್ನವರು, ಅವ್ರು ಏನಾದರೂ ಮಾಡಿಬಿಟ್ಟು ಇವ್ರನ್ನ ಎನ್ಕ್ವೈರಿ ಮಾಡಿ ಪರಿಶೀಲನೆ ಮಾಡಿಬಿಟ್ಟು ಎಲ್ಲೆಲ್ಲಿ ಅನ್ಯಾಯ ಆಗಿದೆ, ಎಲ್ಲೆಲ್ಲಿ ದುಡ್ಡು ಹೋಯ್ತು ಅದನ್ನೆಲ್ಲ ತಂದು ಆ ವಾಲ್ಮೀಕಿ ನಿಗಮಕ್ಕೆ ಒಪ್ಪಿಸಿ ಅವ್ರ ಮೇಲೆ ಯಾರ್ಯಾರು ಹೊಡೆದಿದ್ದಾರೆ ಅವ್ರ ಮೇಲೆ ಕ್ರಮ ತಗೋಬೇಕಪ್ಪ, ಕಾನೂನು ರೀತಿ ಕ್ರಮ ಜರುಗಿಸಿ.
ಇದರೊಳಗೆ ಸಿದ್ದರಾಮಯ್ಯ ಪಾತ್ರ ಇದೆ ಅಂತ ಹೇಳ್ತೀರಾ ನೀವು ಹೇಗೆ?
ಅದೇ ಮತ್ತೆ ಮೇಲೆ ಕಾಣುತ್ತಲ್ಲಪ್ಪ, ಸಿದ್ದರಾಮಯ್ಯರೇ ಹಣಕಾಸಿನ ಮಂತ್ರಿಗಳು, ಅವರೇ ಮುಖ್ಯಮಂತ್ರಿಗಳು.
ಹಾಂ,
ನೀನು ಹೇಳಿದರೆ ಬೇರೆ ಮಂತ್ರಿಗಳು ಏನು ಮಾಡ್ತಾರೆ? ಅವ್ರು ಹೇಳ್ತಾರೆ, ಯಾರೋ ನಾಗೇಂದ್ರ ನೀವು ಹೇಳಿದ್ದಕ್ಕೆ ನಾನು ಕೊಟ್ಟಿದ್ದು ಅಂತ ಹೇಳ್ತಾರಂತೆ.
ನೀವು ಹೇಳಿದ್ದಕ್ಕೆ ನಾನು ಕೊಟ್ಟಿದ್ದೀನಿ, ನೀವು ನನ್ನ ಮೇಲೆ ನೀವು ರಾಜೀನಾಮೆ ಕೊಡಿಸಿದ್ರಿ.
ಪ್ರಮುಖವಾದ ಕಾರಣ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಅಂತ ನೀವು
ಹೌದು, ಮುಖ್ಯಮಂತ್ರಿಗಳ ಜವಾಬ್ದಾರಿ ಇದು. ಅವರೇನೆ
ಹೊಣೆಗಾರಿಕೆ ಅವರೇ ಹೊತ್ಕೋಬೇಕಾಗಿದ್ದು.
ಅವರು ಹೊತ್ಕೋಬೇಕು. ಮತ್ತು ದುಡ್ಡು ಹೊಡೆದ್ರಿಂದ ಅವರು ರಾಜೀನಾಮೆನೂ ಕೊಡಬೇಕಾಗುತ್ತೆ.
ಹೀಗೆ
CBIಗೆ ಈ ಪ್ರಕರಣ ಒಪ್ಪಿಸ್ತಾರೆ ಅಂತೀರಾ ಸರ್ಕಾರದವರು, ರಾಜ್ಯ ಸರ್ಕಾರದವರು? ಯಾವುದೇ ಪ್ರಕರಣ ಇಲ್ಲಿವರೆಗೂ CBI ಕೊಡ್ಲಿಕ್ಕೆ ಇಷ್ಟಪಟ್ಟಿಲ್ಲ ಅವರು. CBI ಕೊಡೋದಿಲ್ಲ, ನಮ್ಮ ಪೊಲೀಸರು ಇದಕ್ಕೆ ಫಿಟ್ ಇದ್ದಾರೆ, SIT ಅವರು ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. CBIಗೆ ಈ ಪ್ರಕರಣ ಕೊಡ್ತಾರೆ ಅಂತಕ್ಕಂಥ ನಂಬಿಕೆ ಏನಾದರೂ ವ್ಯಕ್ತಪಡಿಸ್ತಿದ್ದೀರಾ ತಾವುಗಳು?
ಅಲ್ಲ, ಬ್ಯಾಂಕ್ನವರೇ ಕೊಟ್ಟಿದ್ದಾರಲ್ಲ, CBIನಲ್ಲಿ ಬ್ಯಾಂಕ್ನವರೇ 3,000 ಅಥವಾ 10 ಕೋಟಿ ಒಳಗೆ ಅವ್ಯವಹಾರ ಆದರೆ ಬ್ಯಾಂಕ್ನವರೇ ನೇರವಾಗಿ CBI ಕೊಡ್ಬೇಕಂತ ಅದು.
SIT ಬೇಡ, CBIಗೆ ಕೊಡಿ ಅಂತ ಒಂದು ಒತ್ತಾಯ ಇದೆ ಸರ್. SITಗೆ ಬೇಡ, CBIಗೆ ತನಿಖೆ ಕೊಡ್ರಿ ಅನ್ನೋ ಒಂದು ಉದ್ದೇಶ ಇದೆ.
ಇಲ್ಲ, CBI ಕೊಟ್ಬಿಟ್ರಲ್ಲ, ಅವರ ಬ್ಯಾಂಕ್ನವರೇ ಕೊಟ್ಟಿದ್ದಾರೆ, ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ.
ಹ್ಞೂ
ಇವ್ರು ಸರ್ಕಾರ SIT ನೇಮಕ ಮಾಡಿರೋದು, SIT ಅವರು SIT ಪಾಡಿಗೆ ಮಾಡ್ತಾರೆ.
ಹ್ಞೂ ಹ್ಞೂ
ಅವರು ಮಾಡಲಿ. ತಪ್ಪಿತಸ್ಥರು ಯಾರು ಅನ್ನೋದು ಗೊತ್ತಾಗ್ಬಿಟ್ಟು ಅವ್ರಿಗೆ ಶಿಕ್ಷೆ ಆಗ್ಬೇಕಲ್ಲ.
ಹೌದೌದು.
ಇವ್ರಿಗೆ ಬೇರೆ ದುಡ್ಡು ಬೇಕಿಲ್ಲ, ನಾಯಕರ ದುಡ್ಡು ಬೇಕು, ಏಕೆ ಜನದ ದುಡ್ಡು ಬೇಕು.
ಹ್ಞೂ
ಬೇರೆ ಯಾವ ನಿಗಮಗಳಲ್ಲಿ ಬೇರೆ ಬೇರೆ ಖಾತೆಗಳಲ್ಲಿ ದುಡ್ಡಿಲ್ಲ, ಎಲ್ಲ ಕಡೆನೇ ಐತೆ. ಅಲ್ಲಿನೂ ಸಾಕಷ್ಟು ಭ್ರಷ್ಟಾಚಾರ ಆಗಿದೆ, ಅವ್ಯವಹಾರನೂ ಅಲ್ಲಿ ನಡೆದಿದ್ದಾವೆ.
ಸೊ ಇಷ್ಟೆಲ್ಲ ಮಾಡ್ತಾಯಿದ್ರಲ್ಲ, ಇದು ಈ ಬಿಟ್ಟಿ ಭಾಗ್ಯಕ್ಕೋಸ್ಕರ ಇದೆಲ್ಲ ದುಡ್ಡು ಸರಬರಾಜು.
ಹೌದಪ್ಪ, ಒಂದು ವರ್ಷಕ್ಕೆ 60,000 ಕೋಟಿಯನ್ನು ಜೋಡಿಸ್ಬೇಕು.
ಹ್ಞೂ
ಬಿಟ್ಟಿ ಬಾಗಿಲು ಎಲ್ಲಿಂದ ಜೋಡಿಸ್ತೀನಿ ನೀನು?
ಬರ್ತಾರೆ.
ಈಗಾಗಲೇ ಕರೆಂಟ್ ಜಾಸ್ತಿ ಮಾಡ್ತಾರೆ, ಆಮೇಲೆ ಪೆಟ್ರೋಲು ಡೀಸೆಲ್ಲು.
ಹ್ಞೂ ಹ್ಞೂ
ಅಲ್ಲಪ್ಪ, ಒಬ್ಬ ಪಾಣಿಗೆ ಹೋದರೆ ಈಗ 10 ರೂಪಾಯಿ ಇದ್ದಿದ್ದು 30 40 ಇರ್ತಕ್ಕಂಥ ವಿಚಾರ.
ಹ್ಞೂ
ಹೀಗಾಗಿ ಅಲ್ಲಪ್ಪ, ಈ ಕಾಂಗ್ರೆಸ್ನವರಿಗೆ ನಾಯಕರ ದುಡ್ಡೇ ಬೇಕಾ?
ನೋಡಿ.
ಬೇರೆ ದುಡ್ಡು ಬೇಕಿಲ್ಲ, ನಾಯಕರದೇ ಬೇಕು.
ಹ್ಞೂ
ಹೋದ ಸಾರಿ 1,100 ಕೋಟಿನ ಹೊಡೆದ್ರು, ಆಮೇಲೆ ಏಕೆ ಜನದ್ದು 13,000 ಕೋಟಿ ಹೊಡೆದ್ರು. ಒಟ್ಟು 25,000 ಕೋಟಿಯನ್ನು ಇವರು ನಾಯಕರದು ಮತ್ತು ಏಕೆ ಜನದ ದುಡ್ಡನ್ನು ಹೊಡೆದ್ರು.
ಹ್ಞೂ
ಹೊಡೆದು ಬಿಟ್ಟು ಈಗ ಬಿಟ್ಟಿ ಬಾಗಿಲು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದರು.
ನಡೀತಾ ಇದೆ.
ಅದೇ ನಾಯಕರು ಮತ್ತು ಏಕೆ ಜನ ದುಡ್ಡನ್ನೇ 2,000 ರೂಪಾಯಿ ದುಡ್ಡು ಕೊಡೋದು, ಮತ್ತು ಬಸ್ ಫ್ರೀ ಕೊಡೋದು, ಕರೆಂಟ್ ಫ್ರೀ 3,000, ಇವೆಲ್ಲನೂ ನಮ್ಮ ದುಡ್ಡಲ್ಲಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದರು. 17 ಜನ 16 ಜನ ನಾಯಕರು ಶಾಸಕರು ಇದ್ದಾರಲ್ಲ, ನಾಯಕರು ಓಟ್ ಹಾಕಿಲ್ಲ ಇವರಿಗೆ.
ಹ್ಞೂ
ಓಟ್ ಹಾಕಿಲ್ವಾ ರಾಜ್ಯದಲ್ಲಿ?
ಹಾಕಿದ್ದಾರೆ.
ಒಬ್ಬರನ್ನ ಕೇಳೋ ಶಕ್ತಿ ಐತೆ ಇವರಿಗೆ? ನಮ್ಮ ಜನಾಂಗದ ದುಡ್ಡು, ನಮ್ಮ ಮಕ್ಕಳು ಓದ್ತಕ್ಕಂಥ ದುಡ್ಡು, ಮತ್ತು ಹಾಸ್ಟೆಲ್ ಕೊಡ್ತಕ್ಕಂಥ ದುಡ್ಡು, ಏನು ನೇರ ಸಾಲ ಬಡವರು ಕೊಡ್ತಕ್ಕಂಥ ದುಡ್ಡು, ಆಮೇಲೆ ಬೋರ್ವೆಲ್ ಆಗ್ತಕ್ಕಂಥ ದುಡ್ಡು ನೀವೆಲ್ಲ ಕೊಟ್ಟಿದ್ದೀರಂತ ಒಬ್ಬ ಶಾಸಕರಾದರೂ ಈ ರಾಜ್ಯದಲ್ಲಿ ಕೇಳಿದಾರಾ? ಯಾರೂ ಕೇಳಿಲ್ಲ. ಕೇಳ್ತಕ್ಕಂಥ ಧೈರ್ಯನೇ ಇವರಿಗಿಲ್ಲ. ಮತ್ತೆ ಸಮಾಜದ ಓಟ್ ತಗೊಂಡು ಇವ್ರು ಯಾಕೆ ಮೇಲೆ ಆಗ್ಬೇಕಾಗಿತ್ತು?
ಹೌದು.
ಹೌದು.
ಸಮಾಜದವರು ಓಟ್ ತಗೊಂಡು ಯಾಕೆ MLA ಆಗಬೇಕಾಗಿತ್ತು?
ಸೊ ಟೋಟಲ್ ಸರ್, ಇದು ಎಷ್ಟು ಹಗರಣ ಆಗಿದೆ ಅಂತ ನೀವು ಹೇಳ್ತೀರಾ?
187 ಕೋಟಿ, 187 ಕೋಟಿನ ಹೊಡೆದಿದ್ದಾರೆ, ಸಂಪೂರ್ಣವಾಗಿ ಮುಣಿಸಿಬಿಟ್ಟಿದ್ದಾರೆ.
ಹ್ಞೂ. ಹಗರಣ ಸಂಪೂರ್ಣವಾಗಿ ಮುಣಿಸ್ಬಿಟ್ಟಿದ್ದಾರೆ. ಹ್ಞೂ.
ಈ ರಾಜ್ಯನೇ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕಾಡ್ತಾ ಇದೆ.
ಇದು ಯಾರು ಹೊಣೆಗಾರಿಕೆ ಸರ್ ಇದಕ್ಕೆ?
ಇದಕ್ಕೆಲ್ಲ ಹೊಣೆಗಾರಿಕೆ ಸಂಬಂಧಪಟ್ಟ ಮಂತ್ರಿಗಳು ಮತ್ತು ಹಣಕಾಸಿನ ಮಂತ್ರಿಗಳಿಗೆ ಇದು ಜವಾಬ್ದಾರಿ ಇರ್ತದೆ, ಮುಖ್ಯಮಂತ್ರಿಗಳಿಗೆ ಜವಾಬ್ದಾರಿ ಇದು.
ಸಿದ್ದರಾಮ. ಹ್ಞೂ. ಹ್ಞೂ.
ಹುಜೂರ್ ಖಾತೆಯಿಂದ ದುಡ್ಡು ಎಲ್ಲಿ ಹೋಗ್ಬೇಕು? ಹುಜೂರ್ ಖಾತೆಯಿಂದ ಆತಂದೆ ಫೈನಾನ್ಸ್ ಮಿನಿಸ್ಟರ್ದು ಎಲ್ಲಿಗೆ ಹೋಗುತ್ತದೋ ಅವ್ರವ್ರ ಖಾತೆ ಕಳಿಸ್ತಕ್ಕಂಥವ್ರು ಯಾರು?
ಹ್ಞೂ.
ಮುಖ್ಯಮಂತ್ರಿಗಳಿಗೆ ಕಳಿಸ್ಬೇಕಾದ ಜವಾಬ್ದಾರಿ ಅವ್ರದ್ದೇ ಜವಾಬ್ದಾರಿ.
ಮುಖ್ಯಮಂತ್ರಿ ಕಳಿಸ್ಬೇಕು. ಹೌದು.
ಆದ್ದರಿಂದ ಅವ್ರಿಗೂ ಇದು ಕಂಟಕ ಆಗ್ತಕ್ಕಂಥ ಕೆಲಸ ಇದೆ. ಮೊದಲು ನಮ್ಮ 187 ಕೋಟಿ ದುಡ್ಡು ಏನೈತೆ ಅದನ್ನು ವಾಪಸ್ ತಗೊಂಬಂದ್ಬಿಟ್ಟು ಬಡವರಿಗೆ ಏನು ಕೊಡಬೇಕು ಅದನ್ನು ಕೊಟ್ಬಿಟ್ಟು ಆಮೇಲೆ ಹೆಂಗೆ ವರ್ಗಾಯಿಸಿದ್ರು, ಯಾಕೆ ವರ್ಗಾಯಿಸಿದ್ರು ಅಂತಕ್ಕಂಥದ್ ಮೇಲೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೋಬೇಕು ಅಂತಕ್ಕಂಥವನ್ನು ಒತ್ತಾಯ ಮಾಡ್ತೀವಿ. 187 ಕೋಟಿ ವಾಲ್ಮೀಕಿ ನಿಗಮದಿಂದ ಮತ್ತು ಹೈದರಾಬಾದು ಮತ್ತು ತೆಲಂಗಾಣ ಎಲೆಕ್ಷನ್ ಕೊಟ್ಟಿರ್ತಕ್ಕಂಥದ್ದು, ಮತ್ತು 200-700 ಖಾತೆಗಳಿಗೆ ವರ್ಗಾವಣೆ ಮಾಡಿದ್ದಾರೆ. ಬಾರ್ಗಳಿಗೆ, ಆಮೇಲೆ ಬಂಗಾರದ ಅಂಗಡಿಗಳಿಗೆ, ಆಮೇಲೆ ಕುರಿಕಾಯರಿಗೆ ಬಳ್ಳಾರಿಯಲ್ಲಿ
ಬಂಗಾರದ ಅಂಗಡಿ.
ಹ್ಞೂ.
ಇವರ ಅಕೌಂಟ್ಗಳಿಗೆಲ್ಲ ಕಳಿಸಿರ್ತಕ್ಕಂಥದ್ದು.
ಹ್ಞೂ.
ಇದು ಮಂತ್ರಿಗಳದ್ದು ಜವಾಬ್ದಾರಿ.
ಹ್ಞೂ.
ಖಾತೆ ಅವ್ರದ್ದಂದ ಮೇಲೆ ಅವ್ರದ್ದೇ ಜವಾಬ್ದಾರಿ ಇರ್ತೈತೆ. ಅವರು ಮೌಖಿಕ ಆದೇಶ ಕೊಟ್ಟಿದ್ದಾರೆ.
ಹ್ಞೂ.
ಪ್ರೆಸ್ ನೋಟ್ನಲ್ಲಿ ತಂದು ಸ್ಟಾಂಪ್ ಡ್ಯೂಟಿ ಅದು ರೈಸ್ ಮಾಡಿದ್ದಾರೆ, ಹಾಲಿನ ದರ ಮಾಡಿದ್ದಾರೆ, ನೀರಿಂದ ಹೆಚ್ಚಿಗೆ ಮಾಡಿದ್ದಾರೆ, ಪ್ರತಿ ಒಂದನ್ನು ರೈಸ್ ಮಾಡಿದ್ದಾರೆ.
ಡ್ಯೂಟಿ.
ಕೇಳಿದರೆ ಬೇರೆ ರಾಜ್ಯದಲ್ಲಿ ಮಾಡಿದಾರಲ್ಲ, ಅದಕ್ಕೆ ನಾವು ಮಾಡಿದ್ದೀವಿ.
ಹ್ಞೂ. ಹ್ಞೂ.
ನೀನು ಏನು ಹೇಳಿದ ಅಧಿಕಾರಕ್ಕೆ ಬರ್ತಕ್ಕಂಥ ಮುಂಚೆ?
ಹ್ಞೂ.
ಬಡವರ ಪರವಾಗಿರ್ತೀನಿ, ನಿರುದ್ಯೋಗಿಗಳ ಪರವಾಗಿರ್ತೀನಿ, ಶೋಷಿತ ವರ್ಗದವರ ಪರವಾಗಿರ್ತೀನಿ ಅಂತ ಹೇಳಿದ್ರಲ್ಲ ನೀವು.
ಹ್ಞೂ. ಹ್ಞೂ.
ಆ ಮಾತಿನಂತೆ ನಡ್ಕೊಂಡಿದ್ದೀರೇನ್ರಿ ಸಿದ್ದರಾಮಯ್ಯರೇ? ನೀವು ಮಾತಿನಂತೆ ನಡ್ಕೊಂಡಿಲ್ಲ, ನೀವು ತಪ್ಪು ದಾರಿಗೆ ಹೋಗ್ತಿದ್ದೀರಿ.
ಹ್ಞೂ.
ನೀವು ಹಿಂದಿನ ಮುಖ್ಯಮಂತ್ರಿಗಳಲ್ಲ, ಈಗ ತುಂಬ ಬದಲಾವಣೆ ಆಗಿದ್ದೀರಿ ನೀವು.
ಹೌದು.
ಆದ್ದರಿಂದ ಈಗ ಕಾನೂನು ರೀತಿ ಏನು ಹೇಳುತ್ತೆ, ಕಾನೂನು ರೀತಿ ಯಾರಿಗೆ ಶಿಕ್ಷೆ ಆಗ್ತದೆ ಅದನ್ನು ಅನುಭವಿಸಲೇಬೇಕು ತಾವೆಲ್ಲರೂ.
ಹೌದು. Thank you.